ಬಜೆಟ್ ಅಧಿವೇಶನದ ಎರಡನೆಯ ಅವಧಿಯ ಮೂರನೆಯ ದಿನವಾದ ಇಂದು ರಾಜ್ಯಸಭೆಯಲ್ಲಿ ರೈಲ್ವೆ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕುರಿತು ಇಂದು ಕೂಡ ಚರ್ಚೆ ನಡೆಯಿತು. ಚರ್ಚೆಯಲ್ಲಿ ಪಾಲ್ಗೊಂಡ ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ಎಚ್.ಡಿ. ದೇವೇಗೌಡ, ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ರೈಲ್ವೆ ಕ್ಷೇತ್ರದಲ್ಲಿ ಅಗಾಧ ಪ್ರಗತಿಯಾಗಿದೆ. ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ರೈಲ್ವೆ ಸುರಕ್ಷತೆಗೆ ಆದ್ಯತೆ ನೀಡುತ್ತಿರುವುದು ಇದಕ್ಕೆ ಉದಾಹರಣೆಯಾಗಿದೆ ಎಂದು ಹೇಳಿದರು. ಮೇಕ್ ಇನ್ ಇಂಡಿಯಾ ಯೋಜನೆ ಹಾಗೂ ರೈಲ್ವೆ ವ್ಯವಸ್ಥೆಯ ಸುಧಾರಣೆಗೆ ವಾರ್ಷಿಕವಾಗಿ ಒಂದು ಲಕ್ಷ ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣ ರೈಲ್ವೆಗೆ ಮೀಸಲು ಇಡುತ್ತಿರುವುದರಿಂದ ಅರವತ್ತು ವರ್ಷಗಳಲ್ಲಿ ಕಾಣದ ಪ್ರಗತಿ ಈ ಒಂದು ದಶಕ ಕಂಡಿದೆ ಎಂದು ಹೇಳಿದರು.
The present day. This is the position. Sir, it is not a question of price anybody, because the situation was such during those period, the financial condition to give necessary allotment was difficult.
Tumakuru Rayadurga via Kalyandurg.
Congress ಸದಸ್ಯ ಜಿಸಿ ಚಂದ್ರಶೇಖರ್, ಕರ್ನಾಟಕದಲ್ಲಿನ ಕೆಲವು ರೈಲು ಮಾರ್ಗಗಳ ನಿರ್ಮಾಣ ಸ್ಥಗಿತಗೊಂಡಿದ್ದು, ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೂಡಲೇ ಗಮನಹರಿಸಬೇಕು. ಹುಬ್ಬಳ್ಳಿ, ಬೆಂಗಳೂರು, ಮೈಸೂರು ಸೇರಿದಂತೆ ಹದಿಮೂರು ಯೋಜನೆಗಳಿಗೆ ಮಂಜೂರಾತಿ ಸಿಕ್ಕಿದೆ. ಆದರೆ ಇದುವರೆಗೂ ಯೋಜನೆ ಅನುಷ್ಠಾನವಾಗಿಲ್ಲ. ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಮಂಜೂರಾಗಿರುವ ಗದಗ ಧಾರವಾಡ ರೈಲ್ವೆ ಮಾರ್ಗಗಳು ಸೇರಿದಂತೆ ಹುಬ್ಬಳ್ಳಿ, ಶಿರಸಿ, ತಾಳಗುಪ್ಪ ನಡುವಿನ ರೈಲು ಮಾರ್ಗಕ್ಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಮನ್ವಯ ಕೊರತೆಯಿಂದ ಅದು ಸ್ಥಗಿತಗೊಂಡಿದೆ. ಈ ನಿಟ್ಟಿನಲ್ಲಿ ಗಮನಹರಿಸಬೇಕು ಎಂದು ಹೇಳಿದರು.
And also, Honorable Sir, these projects are not impossible to implement. The primary roadblock remains the lack of coordination between the state and railway authorities. Sir, and also I urge the Railway Ministry to take immediate action on these pressing issues. The people of Karnataka deserve better connectivity, effective transport and adequate railway development, sir.
पिछले तीन वर्षों के दौरान गौवंश की।
ಇದಕ್ಕೂ ಮುನ್ನ ನಡೆದ ಪ್ರಶ್ನೋತ್ತರ ಚರ್ಚೆಯಲ್ಲಿ ಕರ್ನಾಟಕದ ಬಿಜೆಪಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ರಾಷ್ಟ್ರೀಯ ಗೋಕುಲ್ ಮಿಷನ್ ಅಡಿ ದೇಶಿ ತಳಿ ಹಸುಗಳ ಸಂರಕ್ಷಣೆಗೆ ಯಾವ ರೀತಿಯ ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದು ಪ್ರಶ್ನಿಸಿದರು.
चाहे थारपाकर हो, हर देसी
ಇದಕ್ಕೆ ಉತ್ತರಿಸಿದ ಕೇಂದ್ರ ಮೀನುಗಾರಿಕೆ ಮತ್ತು ಪಶುಸಂಗೋಪನೆ ಸಚಿವ ರಾಜೀವ್ ರಂಜನ್ ಸಿಂಗ್, ದೇಸಿ ಹಸು ತಳಿಗಳ ರಕ್ಷಣೆಗೆ ಕೃತಕ ಗರ್ಭಧಾರಣೆ ಮೂಲಕ ಅಭಿವೃದ್ಧಿಪಡಿಸಲಾಗುತ್ತಿದೆ. ಮಿಶ್ರ ತಳಿಯಾಗುವುದನ್ನು ತಪ್ಪಿಸುವ ಸಲುವಾಗಿ ದೇಸಿ ಹಸುಗಳಿಂದಲೇ ಕೃತಕ ಗರ್ಭಧಾರಣೆ ಮಾಡಿಸಲಾಗುತ್ತಿದೆ. ಇದಕ್ಕಾಗಿ ಉತ್ತಮ ದರ್ಜೆಯ ತಂತ್ರಜ್ಞಾನವನ್ನು ಬಳಸಲಾಗುತ್ತಿದೆ ಎಂದು ಹೇಳಿದರು.
उसी जानवर का और उसी के जो बुल हैं उससे पैदा किए गए सेक्स सॉर्टेड का हम इस्तेमाल करते हैं। उसी तरह जितने भी हमारे देसी नस्ल हैं सबों के आर्टिफिशियल इन्सेमिनेशन का काम हम उसी के हाई क्वालिटी का, जैसे मैंने कहा कि हाई क्वालिटी के बुल्स के द्वारा हम बीज का उत्पादन करते हैं और उसको उसी अनुवंश के पशु में उसको हम डालते हैं ताकि वो उसमें क्रॉस ब्रीडिंग नहीं हो, वो उसी नस्ल के पशु उपलब्ध।
ಬಳಿಕ ರಾಜ್ಯಸಭೆಯ ಕಲಾಪವನ್ನು ಮಾರ್ಚ್ ಹದಿನೇಳಕ್ಕೆ ಮುಂದೂಡಲಾಯಿತು.